Hi hello friends, welcome back to our channel. Asha ಧಾರಾವಾಹಿಯ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಇಲ್ಲಿ ಕನಕನ ಒಂದು ಕಡೆಯಿಂದ ಸೂರ್ಯನಿಗೆ ಛಾಯಾ ಮನೋಜ್ ಗರ್ಲ್ ಫ್ರೆಂಡ್ ಅನ್ನೋದು ಗೊತ್ತಾಗುತ್ತೆ. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾಗುತ್ತೆ ಅಂತಂದರೆ, ಸೂರ್ಯ ಒಂದು ಪ್ಯಾಸೆಂಜರ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆ ಪ್ಯಾಸೆಂಜರ್ಗೆ ಸೂರ್ಯ ಮಾತಾಡ್ತಕ್ಕಂಥ ಆವ ಭಾವ, ಅವನ ನಡೆ ನುಡಿ ಎಲ್ಲನೂ ಇಷ್ಟ ಆಗುತ್ತೆ. ಇಷ್ಟ ಆಗ್ಬಿಟ್ಟು ಸೂರ್ಯ ನನಗೆ ಎಳೆನೀರು ಕುಡಿಬೇಕಪ್ಪ ಅಂತಂದಾಗ, ಸರಿ ಸರ್ ಬನ್ನಿ, ನನಗೆ ಗೊತ್ತಿರೋರು ಇದ್ದಾರೆ ಅಂದ್ಬಿಟ್ಟು ಕರ್ಕೊಂಡೋಗಿ ಎಳ್ನೀರೆಲ್ಲ ಕುಡಿಸ್ತಾನೆ. ಕುಡಿಸ್ಬಿಟ್ಟು ಇನ್ನೇನು ಪ್ಯಾಸೆಂಜರ್ ಇಳಿಬೇಕು. ಆಗ ಸೂರ್ಯ, ನೀನು ತುಂಬ ಒಳ್ಳೆಯನು ಕಣಪ್ಪ, ನಿನಗೆ ಅಂತ ಕೊಡೋಕ್ಕೆ ನನ್ನ ಹತ್ರ ಗಿಫ್ಟ್ ಏನೂ ಇಲ್ಲ, ಈ ಸ್ಪೆಕ್ಟ್ ಇದೆ, ಸ್ಪೆಕ್ಟ್ನ ತೊಗೊಂಡೋಗು ಅಂತ ಗ್ಲಾಸ್ ಕೊಡ್ತಾನೆ. ಕಣ್ಣಿಗೆ ಹಾಕುವಂಥ ಸ್ಪೆಕ್ಟ್ ಕೊಟ್ಟಾಗ thank you sir ಅಂತ ಹೋಗ್ತಾನೆ. ಆಗ ದೇವಸ್ಥಾನದಲ್ಲಿ ಮೀನಾ, ಕನಕ ಮತ್ತು ಅವರಮ್ಮ ಇರ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಒಳ್ಳೆ ಚಸ್ಮಾ ಹಾಕೊಂಡು ಒಳ್ಳೆ ಹೀರೋ ಥರ ಫೋಸ್ ಕಟ್ಕೊಂಡು ಸ್ಟೈಲಾಗಿ ಕಾರಿಂದ ಇಳಿತಾನೆ. ಆಗ ರೀ ಏನ್ರಿ ಇದು ಅಂತ ಹೇಳ್ತಾಳೆ ಮೀನಾ. ಆಗ ಕನಕ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಭಾವ ನೀವು ಅಂತ ಹೇಳ್ತಾಳೆ. ಆಗ ಏನಾಗುತ್ತೆ ಅಂತಂದರೆ, ನಾನು ಹೀರೋ ಥರನೇ ಇದ್ದೀನಿ ಅಲ್ವಾ ಕನಕ, ಹೀರೋನೇ ಅಂತ ಹೇಳ್ತಾನೆ. ಹೌದು ಭಾವ, ಹೌದು ರೀ, ಹೌದು ಭಾವ, ಈ ಗ್ಲಾಸ್ ಎಲ್ಲಿ ತೊಗೊಂಡ್ರಿ ಅಂತ ಕನಕ ಕೇಳ್ತಾಳೆ. ಅದು ನನಗೆ ಒಬ್ಬರು ಪ್ಯಾಸೆಂಜರ್ ಕೊಟ್ಟಿರೋದು ಅಂತಂದಾಗ, ಯಾರು ಅವಳು ಅಂತ ಕೇಳ್ತಾಳೆ. ಅವಳು ಅಲ್ಲ ಕಣೆ, ಅವರು ಒಬ್ಬರು ಜೆಂಟ್ಸ್ ಕೊಟ್ಟಿರೋದು ಅಂತ ಅಂದಾಗ, ಹೌದಾ ಅಂದ್ಬಿಟ್ಟು ಸರಿ ಕನಕ ನಮ್ದೊಂದು ಫೋಟೋ ತೆಗಿ ಅಂತ ಕೊಡ್ತಾರೆ. ಫೋಟೋ ತೆಗಿ ಅಂತ ಕೊಟ್ಟಾಗ ಅಲ್ಲಿ ಛಾಯಾ ಫೋಟೋ ನೋಡ್ತಾಳೆ ಕನಕ. ನೋಡಿಬಿಟ್ಟು, ಇದು ಎಲ್ಲೋ ನೋಡಿದ್ದೀನಲ್ಲ ಭಾವ, ಇದು ಮನೋಜ್ ಕರ್ಕೊಂಡೋದ್ಲಲ್ಲ ಅವತ್ತು, ಮನೋಜ್ ಕರ್ಕೊಂಡು ಮದುವೆ ದಿನ ಅದೇ ಹುಡುಗಿ ಅಂತ ಹೇಳ್ತಾಳೆ. ನೋಡು ಕನಕ ಸರಿಯಾಗಿ ನೋಡೋದು, ಹೌದು ಬಾಬಾ ಇವಳೆ ಅಂತ ಹೇಳ್ತಾಳೆ. ಹೌದಾ, ಇವಳು ನನ್ನ ಕಸ್ಟಮರು, ಕೆನಡಾಯಿಂದ ಬಂದಿದ್ದಾಳೆ, ಇಲ್ಲೇ ಇದ್ದಾಳೆ, ಸೊ ನನ್ನ ಕಾರ್ನ ಬುಕ್ ಮಾಡ್ತಾಳೆ ಆಗಾಗ ಅಂತ ಹೇಳಿದಾಗ, ಇಲ್ಲ ಬಾಬಾ ಇವಳೇ ನಾನು ನೋಡಿದ್ದೀನಿ, ಮನೋಜ್ನ ಕರ್ಕೊಂಡೋಗಿರೋದು ಇದೇ ಹುಡುಗಿ ಅಂದಾಗ, ಹೌದಾ, ನಮ್ಮಪ್ಪನ 27 ಲಕ್ಷ ಗುಳುಬ್ ಮನ್ಸಿರೋದು ಕದ್ಕೊಂಡೋಗಿರೋದು ಇವಳೇನಾ, ಅಯ್ಯಯ್ಯೋ ನನಗೆ ಗೊತ್ತಾಗ್ಲಿಲ್ವೇ ಅಂತ ಅಂತಾನೆ. ಸರಿ ನಾನು ಇವಳನ್ನ ಒಂದು ಕೈ ವಿಚಾರಿಸ್ಕೊಳ್ತೀನಿ ಅಂತ ಬರ್ತಾರೆ. ಆಯಿತು ಕಣ್ರಿ ಹುಷಾರ್ ಅಂತ ಮೀನಾ ಕೂಡ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಛಾಯಾ ಮನೆ ಗೊತ್ತಿರುತ್ತಲ್ವ, ಯಾಕಂದರೆ ಪಿಕಪ್ ಡ್ರಾಪು ಮಾಡಿರ್ತಾನೆ, ಗೊತ್ತಿರೋದ್ರಿಂದ ಸೀದಾ ಏನು ಮಾಡ್ತಾನೆ, ಛಾಯಾ ಮನೆಗೆ ಬಂದ್ಬಿಟ್ಟು ಸೋಫಾ ಮೇಲೆ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಳ್ತಾನೆ. ಕುಳಿತುಕೊಂಡಾಗ ಛಾಯಾ ಹೇಳ್ತಾಳೆ, ಏನ್ರಿ ಸೂರ್ಯ ಇದು, ಸ್ವಲ್ಪ ಸದರ ಕೊಟ್ಟರೆ ಒಳ್ಳೆಯವರು ಅಂತ ಮಾತಾಡಿದ್ರೆ ಇನ್ನು ಮನೆಗೆ ಬಂದುಬಿಟ್ಟಿದ್ದೀರಾ ಅಂತಂದಾಗ, ಅಯ್ಯೋ ನನ್ನ ಅಷ್ಟೊಂದು ಮಿಸ್ಟೇಕ್ ಮಾಡ್ಕೊಬೇಡ್ರಿ ಮೇಡಮ್ ಅಂತ ಹೇಳ್ತಾನೆ. ಹೌದು ಯಾಕೆ ಬಂದರೆ ನೀವಿಲ್ಲಿ ಅಂತಂದಾಗ, ನಿನಗೆ ಮನೋಜ್ ಗೊತ್ತಾ ಅಂತಂದಾಗ, ಮನೋಜ್ ಗೊತ್ತು, ಯಾಕೆ ಆ ವಿಷಯ ನಿಮ್ಗೆ ಯಾಕೆ ಅಂತ ಕೇಳಿದಾಗ, ಅವ್ನು ಯಾರು ಗೊತ್ತಾ, ನನ್ನ ಸ್ವಂತ ಅಣ್ಣ, ನಮ್ಮಪ್ಪ ಗಳಿಸಿರೋ ಬೆವರು ಸುರಿಸಿ ದುಡಿದು ಗಳಿಸಿರುವಂಥ 27 ಲಕ್ಷನ ತೊಗೊಂಡೋಗಿದ್ರಲ್ಲ, ನಾನು ನಿಮ್ಮನ್ನ ಸುಮ್ಮನೆ ಬಿಡಬೇಕಾ ಅಂತಂದಾಗ, ಅದಾ ಆ ಕತೆನಾ, ಅದು ಮುಗ್ದೋಗಿರೋ ಕತೆ ಅಂತ ಹೇಳ್ತಾಳೆ. ಎಲ್ರಿ ಮುಗ್ದೋಗಿರೋದು, ನಮ್ಮ ದುಡ್ಡನ್ನು ನಮ್ಗೆ ಕೊಡಿ ಅಂತ. ಅದೆಂದೋ ಕೊಟ್ಟಾಯ್ತು ಸೂರ್ಯ ಅವರೇ, ಅದಕ್ಕೆ ಸಾಕ್ಷಿ ಕೂಡ ನೀವೇ, ಅವತ್ತು ಪೊಲೀಸ್ ಸ್ಟೇಷನಲ್ಲಿ ಸಾಕ್ಷಿ ಹಾಕಿದ್ರಲ್ಲ ನೆನಪು ಮಾಡ್ಕೊಳ್ಳಿ ಅಂತ ಹೇಳಿದಾಗ ನೆನಪು ಮಾಡ್ಕೊಳ್ತೇನೆ. ಹೌದಾ, ಅವಳು ಮತ್ತಿಗೆ ಇದ್ದಾಳಲ್ಲ, ಅವಳು ತುಂಬ ಡೇಂಜರು ಕಣ್ರಿ, 27 ಲಕ್ಷಕ್ಕೆ 30 ಲಕ್ಷ 3 ಲಕ್ಷ ಬಡ್ಡಿ ಸಮೇತ ಕೊಟ್ಟಿದ್ದೀನಿ ಸೂರ್ಯ ಅವರೇ, ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರು ಎಲ್ಲೋದ್ರು ನಾನಂತೂ ಇದು ಕೊಟ್ಟಿದ್ದೀನಿ, ಪೊಲೀಸರ ಸಮ್ಮುಖದಲ್ಲೇ ಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ಶಾಕ್ ಆಗುತ್ತೆ. ಹಾಗಾದರೆ ಆ ಮನೋಜ್ ಹೇಳಿಲ್ವಾ ನಿಮಗೆ ಮನೆಯಲ್ಲಿ ಅಂತಂದಾಗ, ಇಲ್ಲ ಛಾಯಾ ಅವರೇ ಅಂತ ಹೇಳ್ತಾನೆ. ನೋಡಿ, ನಿಜವಾಗ್ಲೂ ಮೋಸ್ಕರ ನಿಮ್ಮಣ್ಣ, ನಾನಲ್ಲ ಅಂತ ಹೇಳಿದಾಗ, ನನಗೊಂದು ಹೆಲ್ಪ್ ಮಾಡಿ ಛಾಯಾ ಅವರೇ, ದಯವಿಟ್ಟು ನಮ್ಮ ಮನೆಗೆ ಬಂದು ಸಾಕ್ಷಿ ಹೇಳಿ ಅಂತ ಹೇಳ್ತಾನೆ. ಯಾಕೆ ಅವನಿಗೆ ನೀವು ಕೇಳೋಕ್ಕಾಗಲ್ವಾ ಅಂತಾಗ, ನಾನು ಹೇಳಿದ್ರು ಕೂಡ ಅವ್ರು ಯಾರೂ ಒಪ್ಪೋದಿಲ್ಲ, ನೀವು ಬರಲೇಬೇಕು ಅಂತಂದಾಗ ಆಯಿತು ಬರ್ತೀನಿ ಅಂತ ಒಪ್ಕೊಳ್ತಾಳೆ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Thank you so much.